ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
2 ದಿವಸ
ಹ್ಞೂ ರೀ.
ಗಂಧ ಉರುಸು ಮಾಡಿ ಮತ್ತೆ ಹೈರಾಣ ಅಂತ.
ಹ್ಞೂ ರೀ ಸರ್.
ಅದಕ್ಕೆ
ಹ್ಞೂ.
ಭಾಳ ತನ ನಾನು ನಿಂದ್ರೋದಿಲ್ಲ.
ಹ್ಞೂ ರೀ ಸರ್.
ರೆಸ್ಟ್ ಮಾಡಿ.
ಯಾರು ಬರ್ತಾರೆ ಸರ್?
ಫೋನ್ ಬಂದ್ ಮಾಡ್ರಿ, ಯಾರು?
ಸೈಲೆಂಟ್ ಹೋಗೋದೈತಂತ ಅಜ್ಜ, ಅವ್ರು ಕರ್ಸ್ಯಾರ ಅವ್ರಿಗೆ, ಮತ್ತು ಅವ್ರ ಮುಂದೆ ಅಪ್ಪಣೆ ಕೊಡ್ರಿ ಅವ್ರಿಗೆ.
ಊರಿಗೆ ಬರ್ತಾನಪ್ಪ.
ಹ್ಞೂ.
ಹ್ಞೂ ರೀ.
ಆದ್ರ ಗದಿಗೆ ಮ್ಯಾಗ ನಿಂದ್ರಾಕ ಬ್ಯಾಸರ ಮಾಡ್ಯಾನ.
ಹ್ಞೂ ಹ್ಞೂ.
ಆಯ್ತು ಅಜ್ಜ.
ಮತ್ತು ಟೈರ್ಡ್ ಆಗೇನಿದೆ, 2 ದಿವಸ ನಿದ್ದಿಲ್ಲ.
ಜಮಖಂಡಿ ಕಡೆಯಲ್ಲಿ ಯಾರು ನಿನ್ನ ವಸ್ತಿ ಬಂದಾರ ನೋಡ, ಬಂದು ವಸ್ತಿ ಬಂದು ಮಂದಿ ಬಾ.
ವಸ್ತಿ ಮಂದಿ ರಾತ್ರಿ.
ಹೇಳ್ರಿ, ನಿನ್ನ ವಸ್ತಿ ಬಂದವರು.
ವಸ್ತಿ ಯಾರ್ಯಾರು ಬಂದಾರ ಇಷ್ಟು ಬಾಪ್ಪ.
ಈ ರಾತ್ರಿ ವಸ್ತಿ ಯಾರ್ಯಾರು ಬಂದಿರಿ?
ಎದ್ದು ನಿಲ್ರಿ.
ಎದ್ದೇಳ್ರಿ.
ಎಲ್ಲರಿ ಎಲ್ಲರೂ ವಸ್ತಿ ಬಂದವ್ರು ನಿನ್ನೆ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಈ ಕುಷ್ಟಗಿ ಕಡೆಯಲ್ಲಿ ಹುಡುಗಿ ವಿಚಾರ.
ಹ್ಞೂ ರೀ. ಹ್ಞೂ ರೀ.
3 ವರ್ಷ ಗಂಟ್ಲೆ ಒಂದು ಹುಡುಗನ್ನ ಆಕಿ ಪ್ರೀತಿ ಮಾಡಿದ.
ಉತ್ತರ ಕೊಡ್ರಿ.
ಪ್ರೀತಿ ಮಾಡಿ
ಹ್ಞೂ ರೀ.
ಈಗ ಲಗ್ನ ಹಾಕಿನಿ ಹಾಕಿನಿ ಅಂತ ಅವನು ಒಂದನ,
ಹ್ಞೂ ರೀ.
ಅವ್ರ ಮನೆಯನ್ನಾರು ಕೊಡ್ತೀವಿ ಒಂದರ. ಈಗ ಹೊಳ್ಳಿ ಇನ್ನೂ ಒಂದು ವರ್ಷ ಹೋಗಿ
ಹೌದನ್ರಿ.
ದರ್ಗಾ ಹತ್ತನ.
ಹ್ಞೂ ರೀ.
ವಾದ ಏನು ಮಾಡಿ ಕೊಡ್ತಾನ ಅವ್ನು ಕೂಡ ಒಂದು ಮಾಡಿಸುವನು.
ಹ್ಞೂ ರೀ.
ನಾನು ಬೂದಿ ನಂಬ.
ಹ್ಞೂ.
ಐದು ಅಮಾಸಿ ಹತ್ತಾನ.
ಹೆಬ್ಬಳ್ಳಿ ಹತ್ಬೇಕು ರೀ. ಐದು ನಿಮಿಷ ಹತ್ತಿರಿ ಹತ್ತಂತ ಕೆಲಸ.
ಅವ್ರ ಮನೆಯನ್ನಾರು
ಹ್ಞೂ ರೀ.
ಅವನು ಒಪ್ಪುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ, ಮಾಡಿ.
ದುಡುಕಿ ಮಾಡುವ ಪ್ರಸಾದ ಕೊಡು.
ಕೊಡ್ರಿ.
ಇವರು ಮುಸ್ಲಿಮ್ಸ್ ಅದಾರಲ್ಲ,
ಹ್ಞೂ ರೀ ಸರ್.
ಗಂಡ ಹೆಂಡತಿ.
ಹ್ಞೂ ರೀ ಸರ್.
ಸ್ವತಃ ಅವ್ರ ತಂದೆ.
ಹ್ಞೂ ರೀ.
ಇವರು ಇರುವಾರು ಇಬ್ಬರಪ್ಪ.
ಹೌದನ್ರಿ?
ಹಾಂ.
ಹಾಂ.
ಅವರು ಅಂತಮ್ರ ಇಬ್ಬರು.
ಹ್ಞೂ ರೀ ಸರ್.
ಇವ್ರಪ್ಪಗ ಹೆಂಡ್ರು ಇಬ್ಬರು.
ಹೌದು.
ಹೌದು.
16 ಎಕರೆದಾಗ 8 ಎಕರೆ ಆಸ್ತಿನೂ ಹೋಗೈತಿ.
ಹೌದು.
ಉಳಿದು 8 ಎಕರೆದಾಗ
ಹ್ಞೂ.
ಇವಾಗ ಸ್ವತಃ ಹಡದ ತಂದೆನ ಕೊಡುದಿಲ್ಲ ಅಂತ.
ಹೌದನ್ರಿ?
ಹೌದು.
ಹೌದಂತ.
ಹೊಳ್ಳಿ ಯಾಕೆ ಸೇರ್ಕಿಲ್ಲ? ಅಕ್ಕೇನೆ ಎರಡನೇದಕ್ಕೆ ಬಂದಾಳಪ್ಪ.
ಹ್ಞೂ ರೀ ಸರ್.
ಗಂಡನ್ನ
ಹ್ಞೂ.
ಒಟ್ಟ
ಹ್ಞೂ.
ತನ್ನ ಸ್ವಾಧೀನ ಮಾಡ್ಕೊಂಡ್ಬಿಟ್ಟ.
ಹ್ಞೂ.
ಅದರ ಸಂಬಂಧ ಆಸ್ತಿ ಕೊಡುದಿಲ್ಲ. ಹೆಚ್ಚಿಗೆ ಕೇಳಿದ ನನ್ನ ಮಗನ ಅಲ್ಲ.
ಹೌದು.
ಈ ಶಾಪದ ಬಂದತ್ತಿಲ್ಲ.
ಏ ಬಂದದ್ರಿ ಸರ್.
ಬಂದದಂತ ಸರ್.
ಒಂದು ದಾರಿ ಹ್ಯಾಂಗೆ ರೀ ಹುಡ್ಕಾಡ್ರಿ?
ಅವ್ರು ಹೇಳ ಹೆಸರು.
ಹ್ಞೂ ರೀ ಸರ್.
ನಾಳೆ ಅಮಾಸಿ
ಹ್ಞೂ ರೀ.
ಉತ್ತಾರ ತುಂಬ.
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯಿ ಹೊಲಕ್ಕೊಂದು ಮನೆಗೊಂದು ಒಯ್ಯನ್ನ.
ಹ್ಞೂ ರೀ.
ನಾನು ಬೂದಿ ನಂಬಣ್ಣ.
ಹೌದು.
ಐದು ಅಮಾಸಿ ಹತ್ತಿದ್ರೆ ಮಾತ್ರ
ಹ್ಞೂ ರೀ.
ದುಡ್ಕೊಂಡ್ರ
ಹ್ಞೂ ರೀ.
ಇವ್ರಿಗೆ ಪಡ ಕೊಡ್ತೇನೆ.
ಹತ್ತಿರ ಇದು ಅಮಾವಾಸ್ಯೆ ಹತ್ತಿರ ಬೆಳಗ್ಗೆ ದುಡ್ಡು ಕೊಡ್ರಿ.
ಏ ಬರ್ರಿ. ಏ ಹೊಸ್ದಾಗಿ ಸಾಲನೇ ಮಾಡ್ಲಿ ಹೊಂಟದ್ರಿ, ಬರೀ ಮಂಜ ಎಲ್ಲ ಬರ್ಬುಸಿ ನಡೋದ್ರಿ.
ಹಾಂ.
ಈಗ ಮೊದಲ ಅಮಾಸಿ ಹತ್ತಪ್ಪ.
ಏನು?
ಆಯ್ತು.
ದುಡಿಮೆ ಮಾಡಿ.
ಆಯ್ತು.
ನಾ ಏಟ್ ಹೇಳ್ತೀನಿ ಆಟ ಆಶೀರ್ವಾದ ಕಾಯಿ ಒಯ್.
ಹ್ಞೂ. ಯಾಕೆ ಬರ್ಬೋದು.
ಪ್ರಸಾದ್ ಕೊಡು.
ಇವನು ಗಾಡಿ ಅದಾವಂತ,
ಹ್ಞೂ.
ಜಗ್ಗ ದುಡಿತಾನಂತ, ಹೊಳ್ಳಿ 10 ರೂಪಾಯಿ ಉಳಿಯೋದಂತಪ್ಪ.
ಹೌದನ್ನೇನು? ಹೌದು.
ಅವು ಅಮಾಸಿ ಬಾನ.
ಹ್ಞೂ.
ಆಶೀರ್ವಾದ ಕಾಯಿ ಒಯ್ಯನ,
ಹ್ಞೂ.
ಲಾರಿ ಕಟ್ಕೊಂಡು.
ಅಮಾಸೆ ಬರ್ಬೇಕ್ರಿ ಅಲ್ಲಿ ಹೆಬ್ಬಳ್ಳಿಗೆ. ಹಾಂ, ಆಶೀರ್ವಾದ ಕಾಯಿ.
ಇದು ಅಮಾಸಿ ಬಾನ, ದುಡ್ಕೊಂಡಪ್ಪ. ಅದು ಯಾಕೆ ಉಳಿದಿಲ್ಲ? ನಾನು ಬೂದಿ ನಂಬಿ ನಡ್ಕೊಂಡು.
ಹತ್ರಿ, ಇದು ಅಮಾಸೆ ಹತ್ರಿ. ಹ್ಞೂ ರೀ, ಆಶೀರ್ವಾದ.
ಬಾಯಿ ಗಂಟ್ಲ ನಿಮ್ಮ ಅದಾವಿಲ್ಲ ಅವತ್ತಾಗ ಅವ್ರಿಗೆ ಹೇಳಕ್ಕ ಕೇಳಕ.
ಮಾತಾಡ್ರಿ ಮಾತಾಡ್ರಿ ಅದನ್ನ.
ಹ್ಞೂ ರೀ.
ಪ್ರಸಾದ್ ಕೊಡು.
ಮಂದಿ ಸಂಬಂಧ ಭಾಳ ಐತ್ರಿ, ಗಾಡಿ ಒಂದು ಭಾಳ ಇದಕ್ಕಾಗಿ.
ಇದು ಅಮಾಸೆ ಹತ್ರಿ, ದುಡ್ಕೊಡ್ರಿ.
ನಾ ಏನು ಹೇಳಕತ್ತೀನಿ,
ಹಾಂ.
ಹ್ಞೂ.
ನಾ ಏಟ್ ಹೇಳಿನ ಆ ಕೆಲಸ ಮಾಡ್ರಿ ಮೊದಲು. ಹತ್ರಿ ಬೂದಿ ನಂಬ್ರಿ.
ಆಯ್ತು.
ದುಡಿಮೆ ಮಾಡ್ಕೊಂಡು ಇದು ಮಾಡಿ.
ಹ್ಞೂ.
ಹತ್ರಿ ಹೆಬ್ಬಳ್ಳಿ. ಹಾಂ, ದರ್ವಾಕ್ ಬರ್ರಿ, ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ರಿ.
ಹ್ಞೂ.
ಸರಿ ಬಿಡು.
ದುಡ್ಡು ಕೊಡ್ರಿ. ಹೇಳ್ರಿ.
ಈ ಗದಿನ ಒಬ್ಬವ 20 ವರ್ಷದ ಮ್ಯಾಗ ಲಾವ್ ಬಂದನ.
ಹ್ಞೂ ರೀ.
ಏನು ಮಾಡಿದ್ರು ಯಾವುದೂ ಸ್ವಾರ್ಥ ಇಲ್ಲ.
ಹ್ಞೂ.
ಹೌದ್ರೇನ?
ಹಾಕೋದು ಕರೆ,
ಹೌದು.
ಸಾಲ ಮಾಡೋದು ಕರೆ, ಅದ್ರ ಗಂಟು ಕೊಡುವಂಗಿಲ್ಲ.
ಹೌದ್ರಿ ಅಣ್ಣ? ಹೌದು ಹೌದು. ಹೌದಂತ. ಹೌದು.
ಹೊಳ್ಳಿ ಮೇಲಾಗ್ತವ ಅಂತಂಬ್ರು ಅದು ಜಗತ್ತಿರ್ಲಪ್ಪ.
ಹಾಂ.
ಹ್ಞೂ.
ಮೊದಲ ನಿನ್ನ ದುಡಿಮೆ, ನಿನ್ನ ಬಿಸ್ನೆಸ್
ಹ್ಞೂ.
ಅದು ಯಾಕೆ ನೋಡುದಿಲ್ಲ,
ಹಾಂ.
ಯಾಕೆ 10 ರೂಪಾಯಿ ಉಳುದಿಲ್ಲ ಅನ್ನೋದು ನೋಡ್ತೀನಿ ನಾನು. ಇವು ನಾನು ಅದನ್ನ ಕರ್ಕೊಂಡು ಹೋಗ,
ಹ್ಞೂ.
ಕರ್ಕೊಂಡು ಹೋಗಿ ನೋಡಿ
ಹಾಂ.
ಅದಕ್ಕೆ ಯಾವ ಥರ ಬಂದೋಬಸ್ತ್ ಮಾಡ್ಬೇಕು ಅನ್ನೋದು ಹೇಳ್ತಾನ.
ಹಾಂ.
ಆ ಥರ ಮಾಡಿಸ್ಕೋ.
ಹಾಂ.
ಸುನೇ ದೇವ್ರು ಇದ, ನರಕಲ್ ದೇವ್ರು ಇದ, ಕಡೆ ದೇವ್ರು ಇದ ಅಂತೇಳಿ ನಾನು ಬೂದಿ ನಂಬಿ ನಡ್ಕೊ. ಆಶೀರ್ವಾದ ಕಾಯುವಿ
ಹ್ಞೂ.
ಅಂಗಡಿಗೆ ಮನೆಗೆ
ಹ್ಞೂ.
ತಪ್ಪದ.